ಇದು ಸತ್ಯಭಾಮ ಸಂಚಿಕೆ 13. ಭಾಮ ಅಂದು ರಾತ್ರಿಯ ಬಸ್ಗೆ ತನ್ನೂರಿನ ಕಡೆಗೆ ಮುಖ ಮಾಡಿದರೆ ಮರುದಿನ ಬೆಳಗ್ಗೆ ಸತ್ಯಜಿತ್ ತನ್ನ ಪರಿವಾರದ ಜೊತೆ ಮಂಗಳೂರು ತಲುಪಿದ. ಅಂದು ಭಾನುವಾರ. ಚಿತ್ರಾರವರು ಸ್ಫೂರ್ತಿಯ ಮನೆಯವರು ಬರುವ ಸಂಭ್ರಮದಲ್ಲಿ ಓಡಾಡಿಕೊಂಡು ಬೇಗ ಬೇಗ ಕೆಲಸ ಮಾಡಿ ಮುಗಿಸುತ್ತಿದ್ದರು. ಭಾಮ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಅಮ್ಮ, ಅತ್ತಿಗೆ ಮನೆಯಲ್ಲಿ ಯಾರೆಲ್ಲಿದ್ದಾರೆ? ನಾನು ಮೊನ್ನೆ ಬರಲಿಲ್ಲಲ್ಲ, ಅದಕ್ಕೆ ಕೇಳಿದ್ದಾಯ್ತಾ ಎಂದಳು. ಅವಳ ಅಪ್ಪ ಅಮ್ಮ ಮತ್ತು ಅಣ್ಣ. ಅವಳ ಅಣ್ಣ ತುಂಬ ಒಳ್ಳೆ ಹುಡುಗ, ತಂಗಿ ಮೇಲೆ ಎಷ್ಟು ಪ್ರೀತಿ ಗೊತ್ತುಂಟ. ನನಗೆ ನಮ್ಮ ಭವಿಷ್ಯ ನೆನಪಾದ. ಅವನು ಅವನ ಅಪ್ಪನೊಟ್ಟಿಗೆ ಆಫೀಸಿಗೆ ಹೋಗ್ತಾನಂತೆ. ಅವನು ಬಂದ ಮೇಲೆ ತುಂಬ ಲಾಭ ಮಾಡಿಕೊಟ್ಟಿದ್ದಾನಂತೆ. ನಿನ್ನ ಅಪ್ಪನ ಹತ್ರ ಹೇಳ್ತಿದ್ರು ಮೊನ್ನೆ ಎಂದು ಮಾತು ಮುಗಿಸಿದವರು ತಮ್ಮ ಕೆಲಸದತ್ತ ಗಮನ ಹರಿಸಿದರು. ಸ್ಫೂರ್ತಿಯ ಅಣ್ಣನ ವಿಷಯ ಕೇಳಿದವಳಿಗೆ ಮಿಥುನ್ ಅವತ್ತು ನಿನ್ನ ಅತ್ತಿಗೆಗೆ ಅಣ್ಣನ ತಮ್ಮನೋ ಇದ್ದರೆ ಅವರನ್ನು ಮದುವೆಯಾಗು ಎಂದದು ನೆನಪಾಗಿ ನಗು ಬಂತು. ಅಪ್ಪ ಅಮ್ಮ ಅಣ್ಣ ಹಾಗೂ ಭಾಮಾಳ ವಿಷಯ ಇವತ್ತೇ ಮಾತಾಡ್ತೀರಾ? ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಈಗಿನ ಕಾಲದಲ್ಲಿ ಹೆಣ್ಣು ಸಿಗೋದು ಕಷ್ಟ ಅಲ್ವಾ? ಸಿಕ್ಕಿದ್ರೂ ಅವಳು ಹೇಗಿರ್ತಾಳೆ ಅಂತ ನಮಗೆ ಗೊತ್ತಿರಲ್ಲ. ಭಾಮಾಗೆ ಈಗ ಕೆಲಸ ಸಿಕ್ಕಿದೆ. ಒಂದು ವೇಳೆ ಭವಿಷ್ ಮದುವೆ ಜೊತೆ ಭಾಮ ಮದುವೆನೂ ಮಾಡಬೇಕು ಅಂತ ಅವರು ಡಿಸೈಡ್ ಮಾಡಿದರೆ? ಅಷ್ಟೇ ಅಲ್ಲ, ನಾವು ತಡ ಮಾಡಿದರೆ ಅವರು ಬೇರೆ ಯಾರಿಗೋ ಮಾತು ಕೊಟ್ಟರೆ ಕಷ್ಟ ಅಲ್ವಾ ಎಂದಳು ಸ್ಫೂರ್ತಿ. ಅವಳ ಮಾತಲ್ಲಿ ನಿಜಾಂಶವಿದೆ ಎಂದರಿತವರು, ನೀನು ಹೇಳೋದು ಸರಿ ಇದೆ ಅಮ್ಮು, ಆದರೆ ಇದಕ್ಕೆ ಸತ್ಯನ ಅಭಿಪ್ರಾಯ ಕೂಡ ಮುಖ್ಯ ಅಲ್ವಾ ಎಂದು ಕೇಳಿದರು ಜಿತೇಂದ್ರರವರು. ಅಣ್ಣನ ಜೊತೆ ನಾನು ಮಾತಾಡ್ತೀನಿ ಅಪ್ಪ ಎಂದಳು ಸ್ಫೂರ್ತಿ. ಆಗಷ್ಟೇ ಸ್ನಾನ ಮುಗಿಸಿ ಬಂದ ಸತ್ಯಜಿತ್ಗೆ ತನ್ನ ತಂಗಿ ಕೊನೆಯಲ್ಲಿ ಹೇಳಿದ ಮಾತು ಕೇಳಿಸಿತು. ಏನು ಮಾತಾಡಬೇಕಿತ್ತು ಅಮ್ಮು ಎಂದವನಿಗೆ, ಇಲ್ಲಿ ಕೂತ್ಕೋ ಅಣ್ಣ ಎಂದಳು. ಜಿತೇಂದ್ರರವರು ಹಾಗೂ ದೇವಿಕಾರವರು ಅಲ್ಲಿಂದ ಹೊರಟರು. ಅವಳ ಬಳಿ ಕುಳಿತವನಿಗೆ, ನಾನು ನಿನಗೋಸ್ಕರ ಒಂದು ಹುಡುಗಿನ ನೋಡಿದ್ದೀನಿ ಎಂದಳು. ವಾಟ್, ಏನು ಹೇಳ್ತಿದ್ಯಾ ಅಮ್ಮು? ಹ್ಞೂ ಅಣ್ಣ, ನಾನು ನಿನಗೋಸ್ಕರ ಒಂದು ಹುಡುಗಿನ ನೋಡಿದ್ದೀನಿ, ನಿಂಗೆ ನನ್ನ ಮೇಲೆ ನಂಬಿಕೆ ಇದೆಯಲ್ವಾ ಎಂದವಳ ಪ್ರಶ್ನೆಗೆ, ಹ್ಞೂ ಪುಟ್ಟ, ಆದರೆ ನನಗೆ ಇಷ್ಟು ಬೇಗ ಮದುವೆ ಬೇಡ. ನೀನು ಮದುವೆ ಆಗೋದಿಲ್ಲ ಅಂದರೆ ನಾನು ಮದುವೆ ಆಗಲ್ಲ. ಈಗಲೇ ಅಪ್ಪ ಅಮ್ಮನಿಗೆ ಹೇಳ್ತೀನಿ ನನಗೆ ಮದುವೆ ಬೇಡ ಅಂತ ಎಂದವಳಿಗೆ, ಅಮ್ಮು ಮದುವೆ ಅಂದರೆ ಮಕ್ಕಳಾಟ ಅಲ್ಲ ಎಂದ ಕೊಂಚ ಗಡುಸಾಗಿ. ಅಣ್ಣ, ನಂಗೆ ಭವಿಷ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಂಗೆ ನಿನ್ನ ಮೇಲೆ ನಂಬಿಕೆ ಇದ್ದಿದ್ದರಿಂದ ನಾನು ಈ ಮದುವೆಗೆ ಒಪ್ಕೊಂಡೆ. ಆದರೆ ನಾನು ನೋಡಿರೋ ಹುಡುಗಿನ ಮದುವೆ ಆಗೋಕ್ಕೆ ನೀನು ಇಷ್ಟು ಯೋಚಿಸ್ತೀಯ ಅಂತ ನಂಗೆ ಗೊತ್ತಿರಲಿಲ್ಲ ಅಣ್ಣ. ಅಮ್ಮು, ಅಣ್ಣ ಪ್ಲೀಸ್, ನಾನು ಸ್ವಲ್ಪ ತೊಬ್ಬಳೇ ಇರಬೇಕು ಎಂದಳು. ಅವಳ ಬೇಸರವನ್ನು ಸಹಿಸಲಾರನವ. ಹಾಗೆಯೇ ಅವನಿಗೆ ಅವಳ ಮೇಲೆ ಸಂಪೂರ್ಣ ನಂಬಿಕೆ ಕೂಡ ಇತ್ತು. ಅವಳು ಎಲ್ಲ ವಿಷಯವನ್ನು ಸರಿಯಾಗಿ ಯೋಚಿಸಿಯೇ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಳು ಎಂದು. ತಾನು ಯಾವತ್ತಾದರೂ ಮದುವೆ ಆದರೆ ಅದು ತನ್ನ ತಂಗಿ ಮೆಚ್ಚುವ ಹುಡುಗಿಯನ್ನೇ ಎಂದು ಅಂದುಕೊಂಡಿದ್ದ. ಅಮ್ಮು, ನಾನು ಮದುವೆಗೆ ಒಪ್ಪಿದ್ದೀನಿ. ಇವತ್ತು ಭವಿಷ್ಯ ಮನೆ ನೋಡೋಕೆ ಹೋಗ್ತಿದ್ದೀವಿ, ದಯವಿಟ್ಟು ಹೀಗೆ ಮಂಕಾಗಿರಬೇಡ ಎಂದು ತಂಗಿಯ ತಲೆ ಸವರಿದ.
ನಿಜವಾಗ್ಲೂ ಎಂದು ಕಣ್ಣರಳಿಸಿದವಳಿಗೆ, ಹ್ಞೂ ನಿಜವಾಗ್ಲೂ, ಆದರೆ ನಂದೊಂದು ಕಂಡೀಷನ್ ಇದೆ ಎಂದ. ಏನು ಕಂಡೀಷನ್? ನಿನ್ನ ಮದುವೆ ಆದಮೇಲೆ ನನ್ನ ಮದುವೆ. ಓಕೆ, ಹಾಗೆ ನೀನು ಮದುವೆ ಆಗುವ ಹುಡುಗಿ? ಆ ವಿಷಯ ಈಗ ಬೇಡ ಅಮ್ಮು, ನೀನು ತೋರಿಸೋ ಹುಡುಗಿನ ಮದುವೆ ಆಗ್ತಿದ್ದೀನಿ ಎಂದ. ಅವಳು ಖುಷಿಯಿಂದ thank you ಅಣ್ಣ ಎಂದವಳೇ, ಮೊದಲು ಅಪ್ಪ ಅಮ್ಮಂಗೆ ವಿಷಯ ಹೇಳ್ತೀನಿ ಎಂದು ತನ್ನ ತಂದೆ ತಾಯಿಯ ಬಳಿ ಹೋದರೆ ಅವನಿಗೆ ಯಾಕೋ ಭಾಮಾಳ ನೆನಪಾಗಿತ್ತು. ಅಪ್ಪ ಅಮ್ಮ, ಅಣ್ಣ ಮದುವೆಗೆ ಒಪ್ಕೊಂಡ ಎಂದು ಖುಷಿಯಲ್ಲಿ ಹೇಳಿದ ಸ್ಫೂರ್ತಿಗೆ ನಿಜವಾಗ್ಲೂ ಎಂದು ಕಣ್ಣರಳಿಸಿದರು ದೇವಿಕಾರವರು. ಹ್ಞೂ ಅಮ್ಮ, ಆದರೆ ನನ್ನ ಮದುವೆ ಆದಮೇಲೆ ಅವನು ಮದುವೆ ಆಗೋದು ಅಂತ ಹೇಳ್ದ. ಹಾಗೆಯೇ ನಾನು ಇಷ್ಟಪಡುವ ಹುಡುಗಿಯನ್ನು ಅವನು ಮದುವೆಯಾಗಲು ಒಪ್ಪಿದ. ಆದರೆ ಹುಡುಗಿ ಭಾಮ ಅಂತ ಗೊತ್ತಿಲ್ಲ ಅವನಿಗೆ. ಹೇಳಬೇಕು ಅಂತಿದ್ದೆ, ಆದರೆ ಅವನೇ ತಡೆದ ಎಂದಳು ಸಪ್ಪೆ ಮೋರೆ ಹಾಕಿ. ಏನಾಗಲ್ಲ ಅಮ್ಮೋ, ಮದುವೆಗೆ ಒಪ್ಪಿದನಲ್ವ ಸಾಕು, ಮೊದಲು ರಾಮಕೃಷ್ಣರವರ ಜೊತೆ ಮಾತಾಡ್ತೀನಿ ಎಂದರು ಜಿತೇಂದ್ರರವರು. ಸರಿಪ್ಪ, ಬೇಗ ಮಾತಾಡಿ, I hope ಅವರು ರಿಜೆಕ್ಟ್ ಮಾಡಲ್ಲ. ನಾನು ನಿನ್ನೆನೇ ಭವಿಷ್ ಜೊತೆ ಈ ವಿಷಯದ ಬಗ್ಗೆ ಮಾತಾಡಿದೆ. ಅವರು ಹೇಳಿದರು ಭಾಮ ಒಪ್ಪಿದರೆ ಅವರದೇನು ಅಭ್ಯಂತರ ಇಲ್ಲ ಅಂತ ಎಂದವಳ ಕಿವಿ ಹಿಡಿದವರು, ಆಗಲೇ ಭವಿಷ್ ಜೊತೆ ಈ ವಿಚಾರ ಮಾತಾಡಿದ್ಯಾ, ನೀನು ತುಂಬ ಫಾಸ್ಟ್ ಇದೆಯಾ ಅಮ್ಮು ಎಂದರು ದೇವಿಕಾರವರು. ಹ್ಞೂ ಅಮ್ಮ, ನನ್ನ ಅಣ್ಣನ ಮದುವೆ ವಿಷಯದಲ್ಲಿ ನೋ ಕಾಂಪ್ರಮೈಸ್. ಅಣ್ಣನಿಗೆ ಸರಿಯಾದ ಜೋಡಿ ಭಾಮ. ಅವರಿಬ್ಬರನ್ನು ಒಂದು ಮಾಡೋ ತನಕ ನಂಗೆ ನೆಮ್ಮದಿ ಇಲ್ಲ. ಈಗ ಕಿವಿ ಬಿಡಮ್ಮ ಎಂದಳು ಪುಟ್ಟ ಮಕ್ಕಳಂತೆ. ಸರಿ ಸರಿ, ನೀನು ರೂಮಲ್ಲೇ ಇರು, ನೀನವರ ಮನೆಗೆ ಬರೋ ಹಾಗಿಲ್ಲ. ಸರಿ ಮನೆಗೆ ಹೋಗಿ ಬನ್ನಿ ಎಂದಳು. ಅಷ್ಟರಲ್ಲಿ ಸತ್ಯಜಿತ್, ಅಪ್ಪ ಅಮ್ಮ ನಾನು ರೆಡಿ, ಹೋಗೋಣವಾ ಎಂದ. ಸತ್ಯ, ಶುಭ ಕಾರ್ಯಕ್ಕೆ ಮೂವರು ಜೊತೆಯಲ್ಲಿ ಹೋಗಬಾರ್ದು ಅಂತಾರೆ. ಒಂದು ಕೆಲಸ ಮಾಡು, ನೀನು ಅಮ್ಮನ ಜೊತೆ ಅವ್ರ ಮನೆಗೆ ಹೋಗು, ನಾನು 5 ನಿಮಿಷ ಕಳೆದು ಆಟೋದಲ್ಲಿ ಬರ್ತೀನಿ ಎಂದ ಜಿತೇಂದ್ರರವರಿಗೆ, ಅದೆಲ್ಲ ಏನೂ ಬೇಡ, ನೀವಿಬ್ಬರೂ ಆರಾಮಾಗಿ ಹೋಗಿ, ನಾನು ಟ್ಯಾಕ್ಸಿ ಅಥವಾ ಆಟೋದಲ್ಲಿ ಬರ್ತೀನಿ ಎಂದವ ಅವರಿಬ್ಬರನ್ನು ಅಲ್ಲಿಂದ ಹೊರಡಿಸಿದ. ಭವಿಷ್ ಮನೆಯಲ್ಲಿ ಆ ಕಾಡಮ್ಮ ಇರ್ತಾಳೆ. ಈಗ ಅವಳಿಗೆ ಕಾದಿದೆ ಇನ್ನೊಂದು ಶಾಕ್. ನಾನವಳನ್ನು ಮಾತಾಡ್ಸೋದು ಬೇಡ, ಮಾತೆತ್ತಿದ್ರೆ ಜಗಳ ಆಗುತ್ತೆ, ಸುಮ್ಮನೆ ಯಾಕೆ ಎಂದುಕೊಂಡವ, ಅಮ್ಮು ನಾನು ಹೋಗಿ ಬರ್ತೀನಿ ಎಂದಾಗ, ಸರಿ ಅಣ್ಣ, ಇವತ್ತು ಅಪ್ಪ ಅಮ್ಮ ನಿನ್ನ ಮದುವೆ ಮಾತುಕತೆಯನ್ನು ಮುಗಿಸ್ಕೊಂಡು ಬರ್ತಾರೆ, ಆಲ್ the best ಎಂದು ನಕ್ಕಳು. ಏನು, ನನ್ನ ಮದುವೆ ಮಾತುಕತೆನಾ? ನಾನು ನಿಮಗೆ ಹೇಳ್ದೆ ತಾನೇ ನಿನ್ನ ಮದುವೆ ಆದಮೇಲೆ ನಾನು ಮದುವೆ ಆಗ್ತೀನಿ ಅಂತ. ಹ್ಞೂ, ನನ್ನ ಮದುವೆ ಆದಮೇಲೆ ಮದುವೆ ಆಗು ನೀನು, ಆದರೆ ಅದರ ಮೊದಲು ಮದುವೆ ಮಾತುಕತೆ ಹಾಗೂ ಎಂಗೇಜ್ಮೆಂಟ್ ಮಾಡಬಹುದಲ್ಲ. ಸರಿ, ನೀನು ಬೇಗ ಹೊರಡು, ಬಾಯ್ ಎಂದವಳು ಭವಿಷ್ಗೆ ಕರೆ ಮಾಡಿ ಮಾತನಾಡತೊಡಗಿದಳು. ಎಷ್ಟು ಬೇಗ ನನ್ನ ಮದುವೆ ಮಾತುಕತೆ ನಡೆಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಏನಾಗುತ್ತೋ ನೋಡೋಣ ಎಂದುಕೊಂಡವ ಆಟೋ ಏರಿದ. ಅತ್ತ ಜಿತೇಂದ್ರರವರು ಹಾಗೂ ದೇವಿಕಾರವರು ಭವಿಷ್ ಮನೆಗೆ ತಲುಪಿದರು. ಸಂತೋಷದಿಂದಲೇ ಅವರನ್ನು ಬರಮಾಡಿಕೊಂಡಿದ್ದರು ರಾಮಕೃಷ್ಣ ದಂಪತಿಗಳು. ತನ್ನ ಅತ್ತಿಗೆಯ ಪರಿವಾರವನ್ನು ನೋಡಲು ಬಂದ ಭಾಮಾಳಿಗೆ ಜಿತೇಂದ್ರರವರನ್ನು ಕಂಡು ಅಚ್ಚರಿಯಾಗಿತ್ತು. ಸರ್ ನೀವು ಎಂದು ಅಚ್ಚರಿಯಿಂದ ಕೇಳಿದವಳಿಗೆ, ಏನಮ್ಮ ಭಾಮ, ಶಾಕ್ ಆಯ್ತಾ ಎಂದು ನಕ್ಕರು ಜಿತೇಂದ್ರರವರು.
ಭಾಮ, ನಿಂಗಿವರ ಗುರ್ತ ಉಂಟಾ ಎಂದು ಕೇಳಿದ ರಾಮಕೃಷ್ಣರವರಿಗೆ, ಹೌದಪ್ಪ, ನಾನು ಕೆಲಸ ಮಾಡೋದು ಇವರ ಕಂಪನಿಯಲ್ಲಿ ಎಂದಳು. ರಾಮಕೃಷ್ಣರವರು ಜಿತೇಂದ್ರರವರನ್ನು ನೋಡಿದರು. ಭಾಮ ಇಂಟರ್ವ್ಯೂಗೆ ಬಂದಾಗ ಅವಳ ರೆಸ್ಯೂಮ್ ನೋಡಿ ಅವಳು ಭವಿಷ್ ತಂಗಿ ಅಂತ ಗೊತ್ತಾಗಿತ್ತು ನನಗೆ. ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವ ಎಲ್ಲ ಕ್ವಾಲಿಫಿಕೇಷನ್, ಟ್ಯಾಲೆಂಟ್ ಇದೆ ಅವಳಿಗೆ, ಅದಕ್ಕೆ ಅಪಾಯಿಂಟ್ ಮಾಡಿದೆ ಎಂದರು. ಸರಿ, ನಿಮ್ಮ ಮಗ ಎಲ್ಲಿ ಎಂದು ದೇವಿಕಾರನ್ನು ಕೇಳಿದರು ಚಿತ್ರರವರು. ಬರ್ತಾ ಇದ್ದಾನೆ ಎಂದವರು, ಭಾಮ ಬಾಮ ಕೂತ್ಕೋ ಇಲ್ಲಿ ಎಂದರು. ಅವರ ಬಳಿ ಕುಳಿತವಳಿಗೆ ಸತ್ಯಜಿತ್ ಜಿತೇಂದ್ರರವರ ಮಗ ಎಂಬ ವಿಷಯ ಆಗ ನೆನಪಾಗಲಿಲ್ಲ. ಚಿತ್ರರವರು ಎಲ್ಲರಿಗೂ ಕುಡಿಯಲು ಕಾಫಿ ಹಾಗೂ ತಿಂಡಿ ತಂದಿಟ್ಟರು. ಕಾಫಿ ಕುಡಿಯುವ ವೇಳೆಗೆ ಸತ್ಯಜಿತ್ ಬಂದು ತಲುಪಿದ. ನೋಡಿ ಬಂದ ನಿಮ್ಮ ಮಗ, ಬಾ ಒಳಗೆ ಎಂದ ಚಿತ್ರರವರು ಅವನಿಗೆ ಕೂರಲು ಹೇಳಿ ಸೋಫಾದ ಕಡೆಗೆ ಕೈ ತೋರಿಸಿದರು. ತದನಂತರ ಅವನಿಗೆ ಕುಡಿಯಲು ಕಾಫಿ ತಂದುಕೊಟ್ಟರು. ತನ್ನ ತಾಯಿಯ ಬಳಿ ಕುಳಿತ ಭಾಮಾಳನ್ನೊಮ್ಮೆ ನೋಡಿದ. ಮುದ್ದಾಗಿ ತಯಾರಾದವಳನ್ನು ಕಂಡು ಮನಸ್ಸಿಗೆ ಹಿತವೆನಿಸಿತು. ಆದರೂ ಅವಳ ಕಡೆಗೆ ನೋಡದೆ ಎತ್ತಲೋ ನೋಡುತ್ತಾ ಕುಳಿತ. ಆದರೆ ಭಾಮಾಳ ಸ್ಥಿತಿ, ಅಯ್ಯೋ ದೇವ, ಈ ಮಂಗಣ್ಣನೇ ಅತ್ತಿಗೆ ಅಣ್ಣವಾ? ಓ, ಈಗೆಲ್ಲ ಗೊತ್ತಾಯಿತು. ಅವತ್ತಿವ ಕಾಲೇಜಿಗೆ ಬಂದು ಅಣ್ಣನ ಬಗ್ಗೆ ಕೇಳ್ತಾ ಇದ್ದದ್ದು ಇವನ ತಂಗಿಗಾಗಿ ಅಲ್ಲ. ಭವಿಷ್ ನನ್ನ ಅಣ್ಣ ಅಂತ ನಾನಿವನಿಗೆ ಹೇಳಿದ್ದೆ ಅಲ್ಲ, ಮತ್ತೆಂತಕ್ಕೆ ಇವ ಅತ್ತಿಗೆ ಅಣ್ಣ ಅಂತ ನನಗೆ ಹೇಳಲಿಲ್ಲ? ಇವ ಬೇಕಂತಾನೆ ಗುರ್ತ ಇಲ್ಲದಾಗೆ ಮಾಡಿದ್ದು ಸುಬ್ರಾಯ. ನಾನು ಕಳೆದ ವಾರ ಅತ್ತಿಗೆ ಮನೆಗೆ ಹೋಗಬೇಕಿತ್ತು, ಆಗ ನನಗೆ ಸತ್ಯ ಗೊತ್ತಾಗ್ತಿತ್ತು. ಶೇ, ಆಗಿದಾಯ್ತಲ್ಲ, ಇನ್ನೆಂತ ಮಾಡಲಿಕ್ಕಾಗ್ತದೆ ಎಂದುಕೊಂಡಳು. ಎಲ್ಲರ ತಿಂಡಿ ತಿಂದಾಗಿತ್ತು. ಬೀಗ್ರೆ, ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಎಂದು ಪೀಠಿಕೆ ಹಾಕಿದರು ಜಿತೇಂದ್ರರವರು. ನೋಡಿ, ನಾವೆಲ್ಲರೂ ಫ್ರೆಂಡ್ಲಿ, ಸೊ ನೀವು ಬೀಗ್ರೆ ಅನ್ನೋದಕ್ಕಿಂತ ನನ್ನ ಹೆಸರು ಹೇಳಿ ಕರೆದ್ರೆ ನನಗೆ ಖುಷಿ ಆಗ್ತದೆ. ಹಾಗೆ ಸಂಬಂಧಿಕರಾದರೂ ಸ್ನೇಹಿತರಂತೆ ಇರುವುದರಲ್ಲಿ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ ಎಂದರು ರಾಮಕೃಷ್ಣರವರು. ಅವರು ಹೇಳುವುದು ಸರಿ, ನನಗೆ ಸಹ ಹಾಗೆ ನೀವು ಅಲ್ಲ, ನೀನು ಚಿತ್ರ ಅಂತ ಕರಿ, ನಾನು ನಿನ್ನನ್ನು ದೇವಿಕಾ ಅಂತ ಕರಿತೇನೆ, ತೊಂದರೆ ಇಲ್ಲಲ್ಲ ಎಂದು ದೇವಿಕಾರವರನ್ನು ಕೇಳಿದರು ಚಿತ್ರರವರು. ಇಲ್ಲ ಚಿತ್ರ ಎಂದರು ದೇವಿಕಾರವರು. ಸರಿ ಜಿತ್ತು, ಈಗ ವಿಷಯ ಏನು ಅಂತ ಹೇಳು ಎಂದರು ರಾಮಕೃಷ್ಣರವರು. ಅದು ನೀನು ನಿನ್ನ ಮಗಳ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದ್ಯಾ? ಅಂದರೆ ನನ್ನ ಮಾತಿನ ಅರ್ಥ, ಈಗ ಕೆಲಸಕ್ಕೆ ಸೇರಿಕೊಂಡಿದ್ದಾಳೆ, ಶೀಘ್ರದಲ್ಲೇ ಮದುವೆ ಮಾಡ್ತೀರಾ ಅಂತ ಕೇಳಿದೆ. ಇವರನ್ನೆಂತ ಕೇಳುವುದಣ್ಣ, ನಾನಿವರಿಗೆ ತುಂಬ ಸರ್ತಿ ಹೇಳಿದೆ ಭವಿಷ್ ಮದುವೆಯೊಟ್ಟಿಗೆ ಇವಳದು ಸಹ ಮಾಡುವ ಅಂತ. ಆದರೆ ತಂದೆ ಮಗಳು ಇದ್ದಾರಲ್ಲ, ಈಗ ಬೇಡ ಅಂತ ಹೇಳೋದು. ಅಲ್ಲ ಅಣ್ಣ, ನೀವೇ ಹೇಳಿ, ಇವಳದು ಕಲ್ತಾಯಿತು, ಕೆಲಸ ಸಿಕ್ಕಿತು, ಇನ್ನು ಸಮಯ ಎಂತಕ್ಕೆ? ನಾನು ಹೇಳೋದಾದರೆ ಮದುವೆ ಮಾಡುವುದೇ ಒಳ್ಳೆಯದು. ಹಾಗೆ ಭವಿಷ್ ಊರಿಗೆ ಬಂದಾಗ ಅವನ ಮದುವೆಯೊಟ್ಟಿಗೆ ಇವಳದು ಸಾದ್ರೆ ಒಳ್ಳೆಯದಲ್ಲ ಎಂದು ತಮ್ಮ ಮನದ ಮಾತನ್ನು ಎಲ್ಲರ ಮುಂದೆ ಹೇಳಿದರು ಚಿತ್ರರವರು. ಭಾಮ ತಾಯಿಯ ಕಡೆ ಉರಿಗಣ್ಣಿನಿಂದ ನೋಡಿದರೆ ಅವರು ನೋಡಿಯೂ ನೋಡದಂತೆ ಇದ್ದರು. ರಾಮಕೃಷ್ಣರವರಿಗೆ ಏನು ಮಾಡುವುದೆಂದು ತಿಳಿಯದೆ ಮಗಳ ಮುಖ ನೋಡಿದರು. ಅವಳು ಮುಖ ಸಣ್ಣದು ಮಾಡಿ ತನ್ನ ತಂದೆಯತ್ತ ನೋಡಿದಳು.
ಅಣ್ಣ, ನಿಮಗೆ ಒಳ್ಳೆ ಹುಡುಗ ಗೊತ್ತಿದ್ರೆ ಹೇಳಿ ಆಯಿತಾ ಎಂದ ಚಿತ್ರರವರಿಗೆ, ನಿಮಗೆಲ್ಲ ಓಕೆ ಅಂದರೆ ನನ್ನ ಮಗ ಸತ್ಯ ಹಾಗೂ ನಿಮ್ಮ ಭಾಮ ಮದುವೆ ಮಾಡೋಣವಾ ಎಂದು ಕೇಳಿಯೇ ಬಿಟ್ಟರು. ಚಿತ್ರರವರಿಗೆ ಅವರ ಮಾತು ಕೇಳಿ ಖುಷಿಯಾದರೆ ಸತ್ಯಜಿತ್, ಭಾಮ ಹಾಗೂ ರಾಮಕೃಷ್ಣರವರಿಗೆ ಅಚ್ಚರಿಯಾಯಿತು. ಭಾಮ ಸತ್ಯಜಿತ್ ಕಡೆಗೆ ನೋಟ ಹರಿಸಿದಳು. ಅವನ ಮುಖಭಾವ ನೋಡಿ ತಿಳಿಯಿತವಳಿಗೆ ಅವನಿಗೂ ಈ ವಿಷಯ ಗೊತ್ತಿರಲಿಲ್ಲ ಎಂದು. ಮುಂದುವರೆಯುವುದು.